Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾ ಮಾಡ್ತಾಯಿರೋ ರೆಸಿಪಿ ಯಾವುದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ, ಬರ್ರಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿರಿ. ನೀವು ಒಂದು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾನು ಮನ್ಯಾಗ ಸೆಕೆ ಇತ್ತು, ಕರೆಂಟೆಲ್ಲ ಹೋಗಿದ್ವು ಅಂತೇಳಿ ನಮ್ಮದು ಟೆರೆಸ್ ಮೇಲೆ ಕೂತ್ಕೊಂಡು ವಾಯ್ಸ್ ಕೊಡತ್ತೀನಿ ರೀ. ಹಿಂಗಾಗಿ ಸ್ವಲ್ಪ ಗಾಳಿ ಸೌಂಡೆಲ್ಲ ಬಂದೈತಿ, ದಯವಿಟ್ಟು ಕ್ಷಮೆ ಇರಲಿ. ನಂದು ಇನ್ನೊಂದು 2 ದಿವಸ ಬಿಟ್ಟು ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ನಾ ಮಾಡ್ತಾಯಿರೋ ರೆಸಿಪಿ ಸ್ವೀಟ್ ಯಾವುದಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಸ್ಪೆಷಲ್ ರೀ. ನಾವು ಏನೇ ಹಬ್ಬ ಮಾಡಲಿ ಏನೇ ಮಾಡಲಿ ಫಸ್ಟ್ ಬರೋದ ಇದ್ರ ನೆನಪು ರೀ. ಸಜ್ಜಕ ಸಜ್ಜಕ ಅಂತ ಯಾವುದೇ ಇರಲಿ ರೀ, ಅದು ಪೂಜೆಗೆ, ಹಬ್ಬ, ಹುಣ್ಣಿಮೆ, ಅಮಾವಾಸ್ಯೆ ಏನೇ ಇರಲಿ, ಸ್ವಲ್ಪ ಸಜ್ಜಕ ಮಾಡಿ ದೇವ್ರಿಗೆ ನೈವೇದ್ಯಕ್ಕೆ ಇಟ್ರಾತಂತೆ ನಮಗೆ ಮೊದಲು ನೆನಪಾಗೋದು ಸಜ್ಜಕ ರೀ. ನಾ ಅದ ಸ್ವೀಟ್ ಯಾವ ಥರ ಮಾಡ್ತೀನಿ ಅಂತೇಳಿ ತೋರ್ಸಾತ್ತೀನಿ ರೀ. ಬರ್ರಿ, ಈಗ ನೋಡಿರಿ, ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ರವಾನ ಹುರ್ಕೊಳತ್ತೀನಿ ರೀ. ರವೆ ಸ್ವಲ್ಪ ಹಳ್ಳಾಗುವರೆಗೂ ಹುರಿಬೇಕಾಗತ್ತೆ ರೀ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿಬೇಕು ರೀ. ತುಪ್ಪಾರ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಬೇಕಾರೆ ಹಾಕ್ಕೊಂಡು ಹುರ್ಕೋಬೋದು ರೀ. ನೋಡಿರಿ, ಈ ಥರ ಹಳ್ಳಾಗಾಗಿ ಅಂದ್ರೆ ಸಜ್ಜಕ ಉದುರು ಉದುರಾಗಿ ಬರುತ್ತೆ ರೀ. ಈ ಥರ ನೀಟಾಗಿ ಹುರ್ಕೋಬೇಕಾಗತ್ತೆ ರೀ. ಈ ಥರ ಮಾಡಿದ್ರೆ ಮಕ್ಕಳು ಸ್ವೀಟ್ ತಿನ್ನಲ್ಲ ಅಂತೀವಲ್ರಿ, ಈ ಥರ ಮಾಡಿದ್ರೆ ಮಕ್ಕಳು ತಿಂತಾರೆ ರೀ. ಇದನ್ನು ಸಕ್ಕರೆಯಿಂದ ಮಾಡಲ್ಲ ರೀ, ಬೆಲ್ಲದಿಂದನೇ ಮಾಡ್ತೀನಿ. ಯಾಕೆ ಬೆಲ್ಲ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ. ಬರ್ರಿ, ಈಗ ನಾನು ಈ ಕಪ್ಪಿಲೆ 1.5 ಕಪ್ಪು ರವೆ ಹುರ್ಕೊಂಡೇನಿ ರೀ. ಅದಕ್ಕೆ ಎಷ್ಟು ನೀರು ಹಾಕ್ಕೋತೀನಿ ಅಂದ್ರೆ 1 ಕಪ್ ರವಾಕ್ಕೆ 3 ಕಪ್ ನೀರು ಹಾಕ್ಕೋಬೇಕಾಗತ್ತೆ ರೀ. ನಾನು ದೀಡ್ ಕಪ್ ಹಾಕ್ಕೊಂಡಕ್ಕೆ ನಾನೀಗ 4.5 ಕಪ್ಪು ನೀರು ಹಾಕ್ಕೋತೀನಿ ರೀ. ಈ ಥರ ಮೆಜರ್ಮೆಂಟ್ ಮೇಲೆ ಮಾಡಿದ್ರೆ ಸಜ್ಜಕ ಕರೆಕ್ಟಾಗಿ ಬರ್ತೈತೆ ರೀ. 4.5 ಕಪ್ಪು ನೀರು ಹಾಕ್ಕೊಂಡೆ ನೋಡಿರಿ. ಇದಕ್ಕೆ ನಾನೀಗ 2 ಕಪ್ಪು ಬೆಲ್ಲ ಹಾಕ್ಕೋತೀನಿ ರೀ. 2 ಕಪ್ ಯಾಕೆ ಬೆಲ್ಲ ಅಂದ್ರೆ ಈಗಿನ ಬೆಲ್ಲ ಸ್ವೀಟನ್ನು ಕಡಿಮೆ ಇರ್ತೈತೆ ರೀ. ನಾವು ಮ್ಯಾಲೆ ಹಾಲು ಅದು ಹಾಕ್ಕೊಂಡು ತಿಂತೀವಲ್ಲ ರೀ, ಹಿಂಗಾಗಿ ನಾನು 2 ಕಪ್ಪು ಬೆಲ್ಲನ ಹಾಕ್ಕೋತೀನಿ ರೀ ಅದಕ್ಕೆ. ಅಂದ್ರೆ ಸ್ವೀಟು ಕರೆಕ್ಟಾಗಿ ಆಗತ್ತೆ ರೀ, ಭಾಳನೂ ಆಗಲ್ಲ ಕಡಿಮೆನೂ ಆಗಲ್ಲ, ಕರೆಕ್ಟ್ ಆಗತ್ತೆ ರೀ. ಹಂಗಾಗಿ ನಾನು 2 ಕಪ್ನ ಬೆಲ್ಲ ಹಾಕ್ಕೊಂಡು ಕರಗಿಸ್ಕೋತೀನಿ ರೀ.
ಇದು ಪೂರ ನೀಟಾಗಿ ಕರಗಬೇಕು ರೀ ಬೆಲ್ಲ. ಕರ್ಗಿದ ಮೇಲೆ ನಾವು ಅದನ್ನು ಸೋಸ್ಕೊಂಡು ರವೆ ಹಾಕಿ ತಿರ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಒಂದೆರಡು ಲವಂಗನ ಹಾಕ್ಕೊಂಡೀನಿ ರೀ. ಹಂಗೆ ಸ್ವಲ್ಪ ಒಂದೆರಡು ಏಲಕ್ಕಿ ಕೂಡ ಸೊಪ್ಪಿ ತೆಗೆದು ಹಾಕ್ಕೊಂಡು ಅದನ್ನು ಕುಟ್ಟಿ ಪುಡಿ ಮಾಡ್ಕೊತೀನಿ ರೀ. ಅದು ಆ ಕಡೆ ಬೆಲ್ಲದ ನೀರು ಕಾಯೋ ತನಕ ನಾನು ಇದನ್ನು ಕುಟ್ಟಿ ರೆಡಿ ಮಾಡ್ಕೊತೀನಿ ರೀ. ಈಗ ನೋಡಿರಿ, ನಾನು ಲವಂಗ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಬೆಲ್ಲ ಇನ್ನೂ ಸ್ವಲ್ಪ ಅಲ್ಪ ಐತ್ರಿ, ಪೂರ ಕರಗಿಲ್ಲ ರೀ ಅದು. ಪೂರ ಕರಗಿದ್ರೆ ಸೋಸ್ಕೊಳಕ್ಕೆ ಅನುಕೂಲ ಆಕೈತ್ರಿ. ಹಂಗಾಗಿ ನಾ ಇನ್ನೊಂದು ಸ್ವಲ್ಪ ಕುದಿಸ್ಕೊತೀನಿ ರೀ. ಈಗ ನೋಡಿರಿ, ಬೆಲ್ಲ ಆಲ್ಮೋಸ್ಟ್ ಕರ್ಗಕ್ಕೆ ಬಂದೈತ್ರಿ. ಸುಮ್ಮ ಅಲ್ಲೊಂದು ಇಲ್ಲೊಂದು ಸಣ್ಣ ಸಣ್ಣ ಪೀಸ್ ಮಾತ್ರ ಕಾಣತ್ತೇವೆ ರೀ. ಈಗ ನೋಡಿರಿ, ನಾನು ಅದನ್ನು ಒಂದು ಬೊಗೋಣಿಗೆ ತೊಕ್ಕೊಂಡು ಒಳ್ಳೆ ಅದ ಇದಕ್ಕನ ಸೋಸ್ಕೊಳತ್ತೀನಿ ರೀ. ಯಾಕಂದ್ರೆ ಬೆಲ್ಲದಾಗ ಕಡ್ಡಿ ಪಡ್ಡಿ ಇರ್ತಾವಲ್ಲ ರೀ, ಹಿಂಗಾಗಿ ಏನೇ ಇದ್ರೂ ಹೊಲಸು ಬರಲಿ ಅಂತ ನಾನು ಸೋಸ್ಕೊಳಕತ್ತೀನಿ ರೀ. ಈ ಥರ ಸಜ್ಕ ಮಾಡಿದ್ರೆ ಮಳೆಗಾಲ ದಿವ್ಸಕ್ಕೆ ಈ ಥರ ಸಜ್ಕ ಮಾಡಿ ಊಟ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ಈಗ ನೋಡಿರಿ, ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡೀನಿ ರೀ. ಅದ್ರಾಗ ಹಾಕ್ಕೊಂಡು ನಾನೇನು ರವೆ ಹುರ್ದು ಇಟ್ಕೊಂಡಿದ್ನಲ್ಲ ರೀ, ಇದನ್ನು ಅದ್ರೊಳಗೆ ಹಾಕಿ ತಿರುವ್ತೀನಿ ರೀ. ಅದೇನು ಗಂಟು ಗಿಂಟು ಏನಾಗಲ್ಲ ರೀ, ನೀಟಾಗಿ ಆರಾಮ್ಸೆ ತಿರುಗಿಸ್ಕೋಬೋದು ರೀ. ಗ್ಯಾಸ್ ಮಾತ್ರ ಸಣ್ಣಗೆ ಇಡ್ಬೇಕು ರೀ, ಅತಿ ಜೋರುನಲ್ಲ ಅತಿ ಸಣ್ಣನಲ್ಲ, ಮೀಡಿಯಮ್ದಾಗ ಇರ್ಬೇಕು ರೀ. ನೋಡಿರಿ, ಈ ಥರ ನೀಟಾಗಿ ಕಲಸ್ಕೋಬೇಕು ರೀ. ಕರೆಕ್ಟಾಗಿ ಈ ಥರ ನೀರು ಅಳತೆ ಮಾಡ್ಕೊಂಡು ಹಾಕ್ಕೊಂಡ್ರೆ ಕರೆಕ್ಟಾಗೆ ಬರುತ್ತೆ ರೀ. ಅಳಕನಾಗಲ್ಲ, ಗಟ್ಟಿನಾಗಲ್ಲ, ಆಮೇಲೆ ಕರೆಕ್ಟಾಗಿ ಮೀಡಿಯಮ್ದಾಗ ಬರ್ತೈತೆ ರೀ. ನೋಡಿರಿ, ಈ ಥರ ಲಟಪಟ ಕುದಿಬೇಕು ರೀ ಅದು. ಯಾಕಂದ್ರೆ ರವೆ ಗಂಡಿದ್ರೆ ತಿನ್ನೋಕೆ ಟೇಸ್ಟ್ ಆಗಂಗಿಲ್ಲ ರೀ. ಈ ಥರ ಲಟಪಟ ಕುದಿಬೇಕು ರೀ. ಈಗ ನೋಡಿರಿ, ನಾನು ಸಣ್ಣಗೆ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೇನೆ ರೀ. ಈ ಥರ ಕುದಿ ಮುಂದಾಗನ ಹಾಕ್ಬೇಕಾಗತ್ತೆ ರೀ ಕೊಬ್ಬರಿನ. ಚಂದಾಗ ಎರ್ಚು ಮನಿಗೆ ಹಾಕಿ ನಾನು ಎರ್ಚ್ ಕಸ ಇಟ್ಕೊಂಡಿದ್ದೀನಿ ರೀ. ಅದನ್ನ ಇದ್ರೊಳಗೆ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಅರಳಿ ಬಿಡ್ತೈತೆ ರೀ. ಇನ್ನೂ ಸ್ವಲ್ಪ ಇರಲಿ, ಯಾಕಂದ್ರೆ ಕೊಬ್ಬರಿ ಈಗ ಹಾಕಿನಲ್ಲ ರೀ, ಸ್ವಲ್ಪ ಕುದಿಬೇಕು ರೀ ಅದು ಕೊಬ್ಬರಿ ಹಾಕಿದ ಮೇಲೆ.
ನೋಡಿರಿ, ನಾನು ಏಲಕ್ಕಿ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಈಗ ತಿರುವ್ಯಾಡಿ ಅದು ಇದನ್ನು ಹಾಕಿಂದ ಭಾಳೊತ್ತು ಗ್ಯಾಸ್ ಆನ್ ಇರಬಾರ್ದು ರೀ. ಏಲಕ್ಕಿ ಲವಂಗ ಹಾಕಿದ ಮೇಲೆ ಅದನ್ನು ಕುದಿಸ್ಕೋಬಾರ್ದು ರೀ. ಈಗ ಕರೆಕ್ಟಾಗಿ ಅದ್ರೊಳಗೆ ಮಿಕ್ಸ್ ಆಗೋಂಗೆ ತಿರುವಿ ಕಾಸ ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ ರೀ. ನೋಡಿರಿ, ಈ ಥರ ಸಾಕ್ರಿ ಇಷ್ಟ. ಅದು ಏಲಕ್ಕಿ ಲವಂಗ ಹಾಕಿದ ನಾವು ಭಾಳ ಹೊತ್ತು ಕುದಿಸ್ಕೋಬಾರ್ದು ರೀ. ಈಗ ನಾನು ಅದಕ್ಕೆ ಗ್ಯಾಸ್ ಬಂದ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಬಿಡ್ತೀನಿ ರೀ. ನೋಡಿರಿ, ಒಂದು 10 ನಿಮಿಷ ಬಿಟ್ಟಿಂದ ಈ ಥರ ಆಗೈತೆ ನೋಡಿರಿ. ಮಳೆಗಾಲ ದಿವ್ಸಕ್ಕೆ ಮಾತ್ರ ಇದು ಆರೋಗ್ಯಕ್ಕೂ ಒಳ್ಳೇದು ರೀ. ಯಾಕಂದ್ರೆ ಕೆಮ್ಮು ನೆಗಡಿ ಬರ್ತಿರುತ್ತೆ ನೋಡಿರಿ ಹುಡುಗರಿಗೆ. ಈ ಥರ ಬೆಲ್ಲದ ಸಜ್ಕ ಮಾಡಿ ಊಟ ಮಾಡಿಸಿದ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ಈಗ ನೋಡಿರಿ, ಅದ್ರ ಜೊತೆಗೆ ನಾನು ಸ್ವಲ್ಪ ಸಂಡ್ಗೆ ಅವನ್ನ ಕರ್ಕೋಬೇಕಂತ ಕರೆ ಹತ್ತೀನಿ ರೀ. ಯಾಕಂದ್ರೆ ಸ್ವೀಟ್ ಜೋಡಿ ಏನರ ಈ ಥರ ಇದ್ರೆ ತಿನ್ನೋಕೆ ಟೇಸ್ಟ್ ಮತ್ತೆ ಹೆಚ್ಚಾಗತ್ತೆ ರೀ. ಹಾಗಾಗಿ ನಾನು ಮನ್ಯಾಗ ಮಾಡಿದ್ದು ಸಾಬುದಾನಿ ಹಪ್ಳ ಇದ್ದವು ರೀ, ಅವನ್ನ ಕರ್ಕೊಳಕತ್ತೀನಿ ರೀ. ಈ ಮಳೆಗಾಲ ದಿವ್ಸ ಅಲ್ರಿ, ಕರೆಂಟ್ ಒಟ್ಟು ಕರೆಕ್ಟಾಗಿ ಇರೋದೇ ಇಲ್ಲರಿ. ಹಿಂಗಾಗಿ ಒಳಗೆ ಸೆಕೆ ಭಾಳ ಆಗಕತ್ತೈತೆ ರೀ. ನಾನು ಅದಕ್ಕೆ ಮ್ಯಾಲೆ ಮಳ್ಗೆ ಮೇಲೆ ಬಂದು ಆ ಟೆರೆಸ್ ಮೇಲೆ ಕುತ್ಕೊಂಡು ನಾನು ವಾಯ್ಸ್ ಕೊಡತ್ತೀನಿ ರೀ. ಅದಕ್ಕೆ ಸ್ವಲ್ಪ ಅವಾಗವಾಗ ಗಾಳಿದು ಸೌಂಡು ಡಿಸ್ಟರ್ಬ್ ಆಗತ್ತೆ ರೀ, ಕ್ಷಮೆ ಇರಲಿ. ಈಗ ನೋಡಿರಿ, ನಾನು ಸಂಡ್ಗಿನ ಕರ್ಕೊಳತ್ತೀನಿ ನೋಡಿರಿ. ಇವೆಲ್ಲ ಬ್ಯಾಸ್ಗ್ಯಾಗ ರೆಡಿ ಮಾಡ್ಕೊಂಡಿರ್ತೀವಿ ರೀ. ಈ ಸರಿ ಏನೂ ಮಾಡಿಲ್ಲ ರೀ ನಾನು, ಹೋದ ವರ್ಷ ಮಾಡಿದ್ವ ಇದ್ದವು ರೀ, ಅದ್ರ ಮೇಲೆ ಬಿಟ್ಟೀನಿ ರೀ. ಸಂಡ್ಗೆ ಮಾಡೋಕೆ ಆಗಲೇ ಇಲ್ಲ ರೀ. ತಿರುಗಿ ಮಳೆಗಾಲ ಸ್ಟಾರ್ಟ್ ಆದವು, ಈ ಸರಿ ಸಂಡ್ಗೆ ಮಾಡೋಕೆ ಆಗಲೇ ಇಲ್ಲ ರೀ. ನೋಡೋಣ ರೀ, ಬಿಸಿಲು ಏನರ ಬಿದ್ರೆ ಒಂದು ದಿವ್ಸ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಇನ್ನೂ ಅದಾವೆ ರೀ, ನೋಡೋಣ ರೀ. ಇವು ನೋಡಿರಿ, ನಾನು ಆಲೂಗಡ್ಡೆ ಚಿಪ್ಸ್ ಇವು ಹೋದ ವರ್ಷ ಮಾಡಿದ್ವ ರೀ. ಈ ಸರಿ ಏನೂ ಮಾಡೇ ಇಲ್ಲ ನೋಡಿರಿ ಅವನು. ಯಾಕಂದ್ರೆ ಸ್ವೀಟ್ನಾಗ ಏನರ ಈ ಥರ ಇದ್ರನ ತಿನ್ನಕ್ಕೆ ಇಷ್ಟ ಆಕ್ಕವ್ರಿ. ಅದಕ್ಕಾಗಿ ನಾನು ಸ್ವಲ್ಪ ಕರ್ಕೊಳತ್ತೀನಿ ನೋಡಿರಿ.
ನೋಡ್ರಿ, ಸಜ್ಜಕ ರೆಡಿ ಆಗೈತಿ. ನಾನು ಒಂದು ಪ್ಲೇಟಿಗೆ ಹಾಕಿ ತೋರಿಸ್ತೀನಿ ಯಾವ ಥರ ಬಂದೈತಿ ಅಂತೇಳಿ. ನೋಡ್ರಿ, ಎಷ್ಟು ನೀಟಾಗಿ ಸಜ್ಜಕ ರೆಡಿ ಆಗೈತಿ ನೋಡ್ರಿ. ಈಗ ನೋಡ್ರಿ, ನಾನು ಸ್ವಲ್ಪ ಹೋಲ್ ಮಾಡಿಕೊಂಡು ಅದ್ರೊಳಗೆ ತುಪ್ಪ ಹಾಕ್ಕೋತೀನಿ ರೀ. ಇದ್ರೊಳಗೆ ಹಾಲು ತುಪ್ಪ ಇದ್ರೆ ತಿನ್ನಕ್ಕೆ ಇನ್ನೂ ರುಚಿ ಹೆಚ್ಚಾಗುತ್ತೆ ರೀ ಅದರದ್ದು. ನಾನು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇವು ಏನೇನೆಲ್ಲ ಕರ್ದಿನಲ್ರಿ, ಇವನ್ನೆಲ್ಲ ಅದ್ರೊಳಗೆ ಹಾಕ್ಕೊಳ್ತೀನಿ ರೀ. ಇದ್ರೊಳಗೆ ಮೇನ್ ಹಾಲು ತುಪ್ಪ ಇರಲೇಬೇಕು ರೀ, ಇದ್ರನ ಟೇಸ್ಟ್ ಆಗತ್ತೆ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾ ಭಾವಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು, ಕಮೆಂಟು ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ನೋಡಿರಿ, ಈ ಥರ ಹಾಲು ತುಪ್ಪದೊಳಗೆ ಕಲಸ್ಕೊಂಡು ತಿಂದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ. ನಮ್ಮ ಕಡೆದವರಿಗೆ ಎಲ್ಲರಿಗೂ ಇದು ಸಜ್ಜಕ ಅಂದ್ರೆ ಏನು ಅಂತ ಗೊತ್ತು, ಯಾವ ಥರ ಮಾಡ್ಬೇಕಂತನೂ ಗೊತ್ತು ರೀ. ಕೆಲವೊಂದು ಕಡೆ ಒಬ್ಬೊಬ್ಬರಿಗೆ ಗೊತ್ತಿಲ್ಲ ರೀ ಇದು ಸಜ್ಜಕ ಅಂದ್ರೆ ಏನು ಅಂತೇಳಿ. ಗೊತ್ತಿಲ್ಲದವರು ನೋಡಿ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಿಡಿಯೋ ಹೀಗೆ ಹೆಚ್ಚು ಹೆಚ್ಚು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.